SION kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಂತಂದ್ರೆ, ಪಾಕಿಸ್ತಾನದ ಅಪ್ರಚೋದಿತ ದಾಳಿ, ಅಂದ್ರೆ ಅಪ್ರಚೋದಿತ ಅಂದ್ರೆ ನಿನ್ನೆ ನಾವು ಆ, ನಮ್ಮ ಸೈನಿಕರು ನಡೆಸಿದಂತಹ ದಾಳಿಗೆ ಈಗ ಮತ್ತೆ ಅವರು ಪ್ರತಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಏಳನೇ ತಾರೀಕು ಪಾಕಿಸ್ತಾನ ಏನು number of military targets in northern and western inclu India, including Awantipora, Srinagar, Jammu and Pathankot, Amritsar, Kupwa, Kapurthala, Jalandhar, Ludhiana, Udhampur, Bathinda, Chandigarh, Nalpahodi ಮತ್ತು ಉತ್ತರಾಲ್ ಅಂಡ್ ಭುಜ್ ಈ ಭಾಗಗಳಲ್ಲಿ ಆ, ಒಂದು ದಾಳಿಯನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಇಲ್ಲಿ these were neutralised by the, ಅಂದ್ರೆ ಇಷ್ಟು ಭಾಗದಲ್ಲಿ ನಮ್ಗೆ ಅವ್ರು ದಾಳಿಯನ್ನ ಮಾಡಕ್ ಪ್ರಯತ್ನ ಮಾಡ್ತಾರೆ. ಇದನ್ನೆಲ್ಲವನ್ನು ಕೂಡ ನ್ಯೂಟ್ರಲೈಸ್ ಮಾಡಲಾಗಿದೆ, ಅಂದ್ರೆ ಅದನ್ನೆಲ್ಲವನ್ನು ಹೊಡೆದಾಕಲಾಗಿದೆ. Air defence systems, the debris of these attacks is now in being uh, recovered from a number of locations at the Pakistan attacks. ಎಲ್ಲೆಲ್ಲಿ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಆಗಿದೆ, ಸೊ ಅದರ ಕುರುಹುಗಳು ಕೂಡ ಇದೆ. ಇವತ್ತು ಅಂದ್ರೆ ಇವು ಮ- ಬೆಳಗ್ಗೆ, ಇವತ್ತು ಬೆಳಗ್ಗೆ ಮುಖ್ಯವಾಗಿ ಗಮನಿಸತಕ್ಕಂಥದ್ದು ಆ ಭಾರತೀಯ ಪಡೆಗಳು ಭಾರತೀಯ targeted air defence radars and systems in number of locations in Pakistan. ಪಾಕಿಸ್ತಾನದ ಏರ್ ಏರ್ ಡಿಫೆನ್ಸ್ ರಡಾರ್ಗಳು ಮತ್ತು ಆ ಏರ್ ಸಿಸ್ಟಮ್ಸ್ಗಳ ಮೇಲೆ ದಾಳಿ ಮಾಡಲಾಗಿದೆ. ಆ, ಇದಕ್ಕೆ ಪ- ಪ್ರತಿಯ Indian response has been same domain with the same intensity as Pakistan. Pakistan ಹೇಗೆ ಭಾರತ ಮೇಲೆ ದಾಳಿ ಮಾಡಕ್ ಪ್ರ- ಪ್ರಯತ್ನ ಮಾಡ್ತಿದೆ, ಹಾಗೆ ಭಾರತ ತನ್ನ ದಾಳಿಯನ್ನು ನಿರಂತರ ಮುಂದುವರಿಸ್ತಾ ಇದೆ. It has been uh, reliably learned that air defense, air defense system at Lahore has been neutralized. ಹ್ಮ್, ಕೆಲವು ಇಲ್ಲಿ ನ್ಯೂಟ್ರಲೈಸ್ ಕೂಡ ಮಾಡಲಾಗಿದೆ ಏರ್ ಬೇಸ್ ಸಿಸ್ಟಮ್ನಲ್ಲಿ. ಇನ್ನು ಪಾಕಿಸ್ತಾನದ ಇನ್ಕ್ರೀಸ್ಡ್ ಇಂಟೆನ್ಸಿಫೈ it's ಅನ್ಪ್ರವೋಕ್ಡ್ ಫೈರಿಂಗ್, ಅಂದ್ರೆ ಅಪ್ರಚೋದಿತ ದಾಳಿಯನ್ನು ಮುಂದುವರಿಸ್ತಾ ಇದೆ Line of Control using mortars and heavy heavy caliber caliber artillery in areas in Kupwara. ಅಂದ್ರೆ ಬಾ ಭಾರವಾದಂತಹ ಕ್ಯಾಲಿಬರ್ಗಳು ಇಟ್ಕೊಂಡು, ಆರ್ಟಿಲರಿ ಇಟ್ಕೊಂಡು ಕ- ಈ ಕುಪ್ವಾರ, ಬಾರಾಮುಲ್ಲಾ ಮತ್ತು ಉರಿ, ಪೂಂಚ್, ಮ- ಮೇಘರ್ ಮತ್ತು ರಾಜ ರಜೌರಿ. ಸೊ ಈ ಒಂದು ಸ್ಥಳದಲ್ಲಿ ಅವ- ಒಂದು ವ್ಯವಸ್ಥೆಯನ್ನ, ಅಂದ್ರೆ ಯುದ್ಧದ ರೀತಿಯಲ್ಲಿ ಅದರ ಡಿ ಡಿ ನ್ಯೂಟ್ರಲೈಸ್ ಮಾಡೋದಕ್ಕೆ ಮಾ- ಪ್ರಯತ್ನ ಮಾಡುತ್ತದೆ. Sixteen innocent lives have been lost, including three women and five children, due to Pakistan firing. Pakistan firing ನಿಂದ ಇಷ್ಟು ಜನ ಮಹಿಳೆಯರು ಮತ್ತು ಮಕ್ಕಳು, ಮೂ ಏಳು, ಸುಮಾರು ಹದಿನಾರು ಜನ ಸತ್ತಿದ್ದಾರೆ. ಅದರಲ್ಲಿ ಮೂರು ಮಹಿಳೆಯರು ಮತ್ತು ಐದು ಮಕ್ಕಳು ಕೂಡ ಸೇರಿದ್ದಾರೆ. India was compelled to respond to bring mortar mortar and artillery fire from Pakistan to halt.
ಸೊ ಈಗ ಮ- ಮೊದಲು ಆಪರೇಷನ್ ಸಿಂಧೂರ್ನಲ್ಲಿ ಕೇವಲ ಆ ಒಂದು ಸೈನಿಕ ಸೈನ್ಯ ಸೈನ್ಯದ ಮೇಲಾಗ್ಲಿ ಅಥವಾ ನ- ನಾಗರಿಕರ ಮೇಲಾಗ್ಲಿ ದಾಳಿ ಮಾಡಿರ್ಲಿಲ್ಲ. ನಿಯೋಜಿತವಾಗಿ ಉಗ್ರರ ಮೇಲೆ ಮೇಲೆ ದಾಳಿ ಮಾಡಲಾಗಿತ್ತು. ಆದ್ರೆ ಇದು ಇದನ್ನ ಆ, ಈಗಿರ್ತಕ್ಕಂಥ ಸಚಿವರುಗಳು ಒಪ್ಕೋತಾರ ಅಥವಾ ಅದನ್ನ ಒಪ್ಕೊಂಡು ಸರಿ ಮಾಡ್ತಾರ, ಇವೆಲ್ಲವೂ ಕೂಡ ಬಹಳ ಪ್ರಶ್ನೆ ಇದೆ. ಸೊ ಪ್ರಶ್ನೆಗಳನ್ನ ಈಗ ಕೇಳಲಾಗ್ತದೆ. ಕೇಳಲಾಕಿದ್ರು ಕೂಡ ಸೊ ವ್ಯವಸ್ಥೆಯಲ್ಲಿ ಹೇಗಿರುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತು. ಇನ್ನು ಈ ಹದಿನಾರು ಜನ ಸಾವಿಗೆ ಉತ್ತರ ಸಿಗ್ಬೇಕು. ಈಗ ಮತ್ತೆ ಅಂದ್ರೆ ಇಪ್ಪತ್ತಾರು ಜನ ಸತ್ತು ಬೇರೆ, ಈಗ ಮತ್ತೆ ಈ ಕಾರ್ಯಾಚರಣೆಯಲ್ಲಿ ಹದಿನಾರು ಜನ ಸತ್ತಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನಮ್ಮ ವ್ಯವಸ್ಥೆ ಆ ಕುಸಿತಾ ಇದೆಯಾ ಅಂತ ಅಂತಂದ್ರೆ ಇಲ್ಲ, ಖಂಡಿತ ಅಲ್ಲ. ಭಾರತ ಸೇನೆ ಅತ್ಯಂತ ಸದೃಢವಾಗಿದೆ ಮತ್ತು ಈ ಸೈನ್ಯ ಮಾಲೀಕರು ಅಂದ್ರೆ ಏನಿದೆ, ಸಾರ್ವಜನಿಕ ಸಾರ್ವಜನಿಕ ಸಭೆ ಸಾರ್ವಜನಿಕ ಸಭೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಬೆಳಗ್ಗೆ ಬೆಳಗ್ಗೆ ಐದೂವರೆಯಿಂದ ಒಂದು ಏಳುವರೆವರೆಗೂ, ಒಂಬತ್ತು ಗಂಟೆವರೆಗೂ ಆ, ಒಂದು ವ್ಯವಸ್ಥೆ, ವ್ಯಾಯಾಮ ಮತ್ತು ಇತರ ಇದಕ್ಕೆ ವ್ಯವಸ್ಥೆಗಳಾಗಿರುತ್ತೆ. ಸೊ ಇದು ಪಿ ಐ ಬಿ ಅಂತಹ ಆ, ಸಂಸ್ಥೆ ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ಅಂದ್ರೆ ಏರ್ ಬೇಸ್ ಅನ್ನ ಪಾಕಿಸ್ತಾನದ ಏರ್ ಲಾಹೋರ್ಗೆ ನುಗ್ಗಿ ಲಾಹೋರ್ ಏರ್ ಬೇಸ್ ಅನ್ನ ಹೊಡೆದಾಕಲಾಗಿದೆ. ಇದಕ್ಕೋಸ್ಕರ ಡ್ರೋನ್ ಅನ್ನ ಬಳಸಲಾಗ್ತಾ ಇದೆ ಮತ್ತು ಡ್ರೋನ್ ಡ್ರೋನ್ ಕೂಡ ಎಲ್ಲಿಂದ ಎಲ್ಲಿ ಗಾಳಿ ಬೀಸ್ತಾ ಇದೆ, ಹೇಗೆ ಗಾಳಿ ಬೀಸ್ತಿದೆ, ಯಾವುದು ಕೂಡ ಅವ್ರಿಗೆ ಆ, ಮಾಹಿತಿ ನೀಡೋ ಅಗತ್ಯ ಇಲ್ಲ. ಈ ಮಾಹಿತಿ ಮಾಹಿತಿ ನೀಡೋ ಅಗತ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತು ಏನು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಕ್ಯಾಪಿಟಲ್ ಶುಲ್ಕ. ಈ ಕ್ಯಾಪಿಟಲ್ ಶುಲ್ಕವನ್ನ ತೆಗೀರಿ ಅನ್ನೋದು ಜನರ ಮೊದಲ ಡಿಮ್ಯಾಂಡ್. ಇದಕ್ಕೆ ಅವ್ರೇನು ಉತ್ತರ ಕೊಡ್ತಾರೆ ಅಂತ ಹೇಳಿ ನಾವು ಕಾದ್ ಮಾಡೋಣ. ಇದು ಇವತ್ತಿನ ನನ್ನ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸಾಕಷ್ಟು ನ್ಯೂಸ್ ಅಪ್ಡೇಟ್ಸ್ಗಳಿವೆ. ಎಲ್ಲ ನ್ಯೂಸ್ ಅಪ್ಡೇಟ್ಸ್ಗಳನ್ನ ಇಲ್ಲಿ ಕೆಲವೇ ಕ್ಷಣಗಳ ಕೊಡ್ತಾನೆ ಇರ್ತೀವಿ. ಸೊ ನಾವು ಕೂಡ ನಿರಂತರವಾಗಿ ಹಗಲು ರಾತ್ರಿ ಕೆಲಸನ ಮಾಡಬೇಕಾದಂತ ಸ್ಥಿತಿ ಬಂದಿದೆ, ಮಾಡ್ತಾ ಇದೀವಿ. ಈ ದೇಶಕ್ಕೋಸ್ಕರ ಪ್ರತಿಯೊಬ್ಬನ ದುಡಿಬೇಕು. ನಾನು ಪತ್ರಕರ್ತನಾಗಿ ನಿರಂತರವಾಗಿ ಜನರಿಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಗಡಿಯಲ್ಲಿ ಸೈನಿಕ ಆ, ಯುದ್ಧ ಮಾಡ್ತಾ ಇರ್ತಾನೆ. ಆದ್ರೆ ರಾಜಕಾರಣಿಗಳು ಮಾತ್ರ ರಾಜಕಾರಣಿಗಳು ಮಾತ್ರ ತಮ್ಮ ಆಸ್ತಿನ ಜಾಸ್ತಿ ಮಾಡಿ ದಪ್ಪ ಮಾಡ್ಕೋತಾ ಇರ್ತಾರೆ. ತಮ್ಮ ಹೆಂಡತಿ ಮಕ್ಳಿಗೆ ಒಡವೆ, ಮೈ ತುಂಬಾ ಒಡವೆ, ಅವ್ರ ಹೆಣ್ಣು ಅವ್ರ ಹೆಣ್ಮಕ್ಳು ಒಡವೆ ಹಾಕೊಳ್ದಿರೋ ಜಾಗವೇ ಇಲ್ಲ. ಆ ಮಟ್ಟಕ್ಕೆ ಆ ಅಷ್ಟ್ರ ಮಟ್ಟಿಗೆ ಒಡವೆಗಳನ್ನ ಹಾಕೊಂಡು ನಡೀತಾ ಇರ್ತಾರೆ. ಅವ್ರು ಬೇಕಾದಷ್ಟು ಆಸ್ತಿ ಮಾಡ್ತಾ ಇರ್ತಾರೆ. ಸಾವಿರಾರು ಕೋಟಿ ರೂಪಾಯಿ ಜಮೀನು ಇರುತ್ತೆ. ಸೊ ಇಂಥದಕ್ಕೆಲ್ಲ ಕಡಿವಾಣ ಬಿದ್ದು ಆ, ಒಂದು ಆ, ಹಲವಾರು ವ್ಯವಸ್ಥೆಗಳು ಕೂಡ ಅಲ್ಲಿ ನಾವು ನೋಡ್ಬೋದು. ಹೀಗಾಗಿ ಇನ್ನು ದ- ಇಲ್ಲಿ ಆ, ಈ ಒಂದು ವ್ಯವಸ್ಥೆ ನಾಶ ಬರ್ಬೇಕು ಅಂತಂದ್ರೆ ಯುದ್ಧ ಮಾತ್ರವೇ ಪರಿಹಾರವೇ ಅನ್ನೋ ಪ್ರಶ್ನೆ ಬಂದಾಗ ಖಂಡಿತ ಯುದ್ಧ ಪರಿಹಾರ ಅಲ್ಲ. ಸೊ ಯುದ್ಧದಲ್ಲಿ ಅಂದ್ರೆ ಶತ್ರುಗಳಿಗೆ ಮುಗ್ಗಿ ಹೊಡೆದು ಪಾಠ ಕಲಿಸೋದು ಬೇರೆ, ಆದ್ರೆ ಇಡೀ ಸಮಸ್ತ ಆ, ಒಂದು ಪ- ಪಡೆಗೆ ಅವಕ್ಕೆ ಒಂದು ಕೆಲಸ ಕೊಟ್ಟಂತಹ ಮತ್ತು ರೆಫರ್ ಮಾಡಿದಂತಹ ಆ ಒಂದು ಹಿರಿಮೆ ಹಿರಿಮೆ ಗರಿಮೆ ಇಲ್ಲಿ ಸಿಗುತ್ತೆ. ಇದಾಗಿತ್ತು ಇದು ನನ್ನ ಈಗಿನ ನ್ಯೂಸ್ ಅಪ್ಡೇಟ್ಸ್. ಇನ್ನು ಸಾಕಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ. ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ. ಹ್ಮ್.